Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಶ್ರವಣಬೆಳಗೊಳದ ಹತ್ರ ಒಂದು Sasalu ಅಂತ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಅಂತೇಳಿ ಹೋಗ್ತಾ ಇದ್ವಿ. ತುಂಬ ವರ್ಷ ಆಗಿತ್ತು ನಾನು ಹೋಗೋದು ಬಿಟ್ಬಿಟ್ಟಿದ್ದೆ. ಅಂದರೆ ಒಂದು ಐದು ವರ್ಷನೇ ಆಗಿತ್ತು. ಅದಕ್ಕೂ ಮುಂಚೆ ಖಂಡಿತ ಒಂದೂವರೆ ವರ್ಷಕ್ಕೆ, ಎರಡು ವರ್ಷಕ್ಕೆ ಅಥವಾ ಒಂದು ವರ್ಷಕ್ಕೆ ಒಂದ್ಸಲ ಮಿಸ್ ಮಾಡದೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಮನೆಯಿಂದನೇ ಪ್ರತಿಯೊಂದೂ ತನಿ ಎರೆಯೋದಕ್ಕೂ ಏನೇನು ಸಾಮಗ್ರಿಗಳು ಬೇಕು ಪೂಜೆ ಸಾಮಾನಿಂದನೂ ಎಲ್ಲ ತಗೊಂಡು ಹೊರಟಿದ್ವಿ.
Hi friends, welcome back to my channel. ಇವತ್ತು ದೇವಸ್ಥಾನಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಅದು ಯಾವ ದೇವಸ್ಥಾನ ಏನು ಅಂತೇಳಿ ಮುಂದೆ ಹೇಳ್ತೀನಿ. ಮನೆಯಲ್ಲಿ ಆಲ್ರೆಡಿ ಪೂಜೆ ಎಲ್ಲ ಮುಗ್ದಿದೆ. ಪೂಜೆ ಎಲ್ಲ ಮುಗಿಸಿ ಹೊರಡ್ತಾ ಇದ್ದೀನಿ. ರಾಯರ ಪೂಜೆ ಕೂಡ ಆಗಿದೆ. ಎಲ್ಲ ಆಗಿ ಇನ್ನೇನು ಹೊರಡ್ತಾ ಇದ್ದೀವಿ. ಆರು ಗಂಟೆಗೆ ಹತ್ತು ನಿಮಿಷ ಇದೆ, ಹೊರಡ್ತಾ ಇದ್ದೀವಿ. ಮತ್ತು ಅಲ್ಲಿ ಇನ್ನೊಂದು ಸಲ ಸ್ನಾನ ಮಾಡಬೇಕು, ಅದಕ್ಕೆ ಫಸ್ಟು ರೆಡಿಯಾಗಿದ್ದೀನಿ. ಅಲ್ಲಿ ನೋಡಿ, ಅಲ್ಲಿ ಕಾರ್ ಸ್ಟಾರ್ಟ್ ಆಯಿತು. ಅದಕ್ಕೆ ಅವಳು ಗಲಾಟೆ ಮಾಡ್ತಿದ್ದಾಳೆ. ನಮ್ಮ ಸಿರಿ ಎಲ್ಲೋದ್ಲೋ ಗೊತ್ತಿಲ್ಲ. ಸಿರಿ, ಸಿರಿ ಬರೋದಿಲ್ಲ, ಅದು ಬರಲ್ಲ ಅವಳು ಹಂಗೆ ಮಾಡಿದ್ರೆ. ಸಿರಿ ಬಾ ಹೋಗೋಣ ನಾವು. ಓಡೋದ್ಲು. ಬುಟ್ಟಿ ತಗೊಂಡಮ್ಮ.
ಈ ಹಿಂದೆ ಕೆಲವೊಂದು ರೋಡ್ ಸೈಡಲ್ಲಿ ನಾಯಿಗಳಿದ್ವು ನೋಡಿ, ಅವನ್ನೆಲ್ಲ ಬೊಗಳೋದಿಕ್ಕೆ ಅಂತ ಹೇಳ್ಬಿಟ್ಟು ಅವಳು ಬೊಗಳಿ ಬೊಗಳಿ ಓಡಿಸ್ತಾ ಇದ್ಲು ನಮ್ಮ ಪಾರು. ನೋಡಿ ಎಲ್ಲೋಗಿ ಕೂತಿದ್ದಾಳೆ, ಅಲ್ಲೇ ಕೂತ್ಕೊಂಡು ಅಲ್ಲಿಂದನೇ ಹಿಂದ್ಗಡೆ ಸೈಡಿಂದನೇ ನೋಡಿಕೊಂಡು ಬೊಗಳ್ಕೊಂಡು ಗಲಾಟೆ ಮಾಡ್ತಾ ಇದ್ಲು. ಅವಳಲ್ಲೇನೆ ಮಲ್ಕೊಂಡು ಅಲ್ಲೇ ಹೊರಗಡೆ ನೋಡ್ತಾ ಇದ್ಲು.
ಊರಲ್ಲಿ ಚಳಿ ಅನ್ನೋದೇ ಇಲ್ಲ. ಇಲ್ಲಿ ನೋಡಿದ್ರೆ ಫುಲ್ಲು ಫಾಗ್, ಫುಲ್ಲು ಫಾಗ್ ಇದೆ.
ಮಂಡ್ಯ ಜಿಲ್ಲೆ ಊಟಿ ಇದು.
ಹಾ, ಮಂಡ್ಯ ಜಿಲ್ಲೆ ಊಟಿ ತರ ಇದೆ ಇದು. ಮೇಲ್ಕೋಟೆ ರೂಟ್ ಹೋಗ್ತಾ ಇದೀವಿ, ನೋಡಿ ಹೆಂಗಿದೆ ಅಂತ.
ಶ್ರವಣಬೆಳಗೊಳ ಹತ್ತತ್ರ ಬಂದ್ವಿ. ಅಲ್ಲಿ ಗೊಮಟೇಶ್ವರಂದು ಸ್ವಲ್ಪ ದೂರದಿಂದ ನೋಡುವಾಗ ಸ್ವಲ್ಪ ತಲೆ ಆ ಥರ ಕಾಣಿಸ್ತಾ ಇತ್ತು. ನಾನು ಝೂಮ್ ಮಾಡಿ ಟ್ರೈ ಮಾಡ್ತಾ ಇದ್ದೆ ತೋರ್ಸೋದಕ್ಕೆ ಅಂತೇಳಿ. ನೋಡಿ, ಇದು ರೋಡ್ ಎದುರುಗಡೆನೆ ಕಾಣಿಸ್ತಾ ಇತ್ತಲ್ಲ, ಹಾಗಾಗಿ ಹಾಗೆ ಟ್ರೈ ಮಾಡ್ತಾ ಇದ್ದೆ. ಫಾಗ್ ಅಂತೂ ತುಂಬಾನೇ ಇತ್ತು. ನಾವು ಶ್ರವಣಬೆಳಗೊಳ ದಾಟಿನೇ ಮುಂದೆ ಸಾಸಲುಗೆ ಹೋಗ್ಬೇಕಾಗತ್ತೆ. ಈಗ ಕಲ್ಯಾಣಿ ಹತ್ರ ಬಂದ್ವಿ. ಇದೇ ಕಲ್ಯಾಣಿನಲ್ಲೇ ಯಾರೇ ಬಂದ್ರೂ ಮನೆಯಿಂದ ಸ್ನಾನ ಮಾಡ್ಕೊಂಡು ಬಂದ್ರೂ ಇಲ್ಲೊಂದ್ಸಲ ಸ್ನಾನ ಮಾಡಲೇಬೇಕು. ಇಲ್ಲಿ ಸ್ನಾನ ಮಾಡೋದ್ರಿಂದ ಏನಾದ್ರೂ ಚರ್ಮ ರೋಗಗಳು, ತುರಿಕೆ, ಕಜ್ಜಿ, ಏನಾದರೂ ನಾಗರು ಆಗಿದ್ದು ಆ ಥರ ಮಚ್ಚೆಗಳು ಏನೇ ಇದ್ರೂ ಈ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗೇನೆ ಎಂಥ ಸಣ್ಣ ಮಗ್ ಮಕ್ಳುಗಳಿದ್ರು, ಅಂದರೆ ಮಗು ಕೂಡ ಇದ್ರೂ ಕೂಡ ಆ ಮಗುನೂ ಕೂಡ ಕರ್ಕೊಂಡು ಬಂದು ಆ ಮಗುಗೇನಾದರೂ ಚರ್ಮ ರೋಗ ಏನೇ ಇದ್ರೂ ಈ ಕಲ್ಯಾಣಿನಲ್ಲಿ ಸ್ನಾನ ಮಾಡಿಸಿ ದೇವರಿಗೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಮನೆಯಿಂದ ಸ್ನಾನ ಮಾಡಿ ಬಂದ್ರೂ ಕಲ್ಯಾಣಿನಲ್ಲಿ ಸ್ನಾನ ಮಾಡಬೇಕು. ಇಷ್ಟ ಇರೋರು ಮಾಡ್ತಾರೆ, ಒಬ್ಬೊಬ್ರು ಮಾಡಲ್ಲ, ನೀರು ಪ್ರೋಕ್ಷಣೆ ಮಾಡ್ಕೊಂಡು ಹೋಗ್ತಾರೆ. ನಮ್ಮದು ಸ್ನಾನ ಎಲ್ಲ ಆಯಿತು. ಸ್ನಾನ ಎಲ್ಲ ಮಾಡಿದ್ದಾದ್ಮೇಲೆ ಅಂದರೆ ನದಿ ಆ ಕಲ್ಯಾಣಿ ಒಳಗಡೆ ಮುಳುಗೋ ಆಗಿಲ್ಲ. ಕಲ್ಯಾಣಿನಲ್ಲಿ ಏನು ನೀರಿರುತ್ತೆ ಆ ನೀರನ್ನು ಎತ್ಕೊಂಡು ಬಂದು ಬಿಂದಿಗೆನಲ್ಲಿ ಹೊರಗಡೆ ಸೈಡಿಗಾದಂಗೆನೆ ಸ್ನಾನ ಮಾಡಬೇಕು. ಆ ನೀರು ಆಚೆ ಹೋಗುತ್ತೆ, ಕಲ್ಯಾಣಿಗೆ ನಾವು ಸ್ನಾನ ಮಾಡಿದ ನೀರು ಹೋಗಲ್ಲ. ಇದೇ ರೀತಿಯಾಗೇನೆ ಮಾಡಬೇಕು. ನಾವು ಇಬ್ಬರೇ ಹೋಗಿದ್ರಿಂದ ವಿಡಿಯೋ ಮಾಡೋದಕ್ಕೆ ಅಲ್ಲಿ ಯಾರೂ ಇರಲಿಲ್ಲ, ನಾನು ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸ್ನಾನ ಮಾಡಿದ್ದಾದ್ಮೇಲೆ ಗಂಗೆ ಪೂಜೆ ಮಾಡಬೇಕು. ಗಂಗೆ ಪೂಜೆ ಮಾಡಿ ಅಲ್ಲಿಂದ ಹೊರಡ್ತಾ ಇದ್ವಿ. ನೋಡಿ, ನಾನು ಗಂಗೆ ಪೂಜೆ ಮಾಡಿದೆ, ಹಸ್ಬೆಂಡ್ ಕೂಡ ಗಂಗೆ ಪೂಜೆ ಮಾಡಿದ್ರು. ನೀರು ಏನಕ್ಕೆ ಆ ರೀತಿ ಇದೆ ಅಂದರೆ ಅರಿಶಿನ ಕುಂಕುಮ ಹಾಕಿ ಹಾಕಿ ಅದು ಕಲ್ಯಾಣಿ ಕ ನೀರಿನ ಕಲರೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಮತ್ತು ನಾವು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದ ಜೀರ್ಣೋದ್ಧಾರ ಕೂಡ ನಡೀತಾ ಇದೆ. ನೋಡಿ, ಈ ರೀತಿಯಾಗಿ ದೇವಸ್ಥಾನದ ಕೆಲಸ ಕೂಡ ನಡೀತಾ ಇದೆ. ದೇವಸ್ಥಾನದ ವಿಗ್ರಹಗಳನ್ನೆಲ್ಲಾನು ಈ ದೇವಸ್ಥಾನದ ಮುಂಭಾಗಕ್ಕಾದಂಗೆನೆ ಒಂದು ಚಿಕ್ಕ ಗುಡಿಯನ್ನ ಮಾಡಿ ಅಲ್ಲಿ ವಿಗ್ರಹಗಳನ್ನೆಲ್ಲ ಇಟ್ಟಿದ್ದಾರೆ. ಮೊದಲು ನಾವು ಈಗ ಏನು ನೋಡ್ತಾ ಇದ್ದೀರಾ ನೀವು, ಈ ಜಾಗದಲ್ಲೇನೆ ನಾವು ಮುಂಚೆ ನಮ್ಮ ತಂದೆ ಇದ್ದಾಗ್ಲಿಂದನೂ ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಆ ಈ ದೇವಸ್ಥಾನಕ್ಕೆ ಬರೋದು ಹೋಗೋದು ಕಡಿಮೆ ಮಾಡ್ತು ಅಂತ ಅಂದ್ರೆ ಕನಸಲ್ಲಿ ಹಾವಿನ ರೂಪದಲ್ಲಿ ದರ್ಶನ ಕೊಟ್ಟು ದೇವರು ಇಲ್ಲಿಗೆ ಕರ್ಸ್ಕೊಂತಾರೆ. ಅಂದ್ರೆ ಈ ಒಕ್ಲುನವರು ಯಾರಿರ್ತಾರೆ ಅವರಿಗೆ ಈ ರೀತಿ ಆಗತ್ತೆ. ನನಗೂ ಕೂಡ ಅದೇ ರೀತಿಯಾಗಿ ಆಯ್ತು. ತುಂಬಾ ದಿನ ಆಯ್ತಲ್ಲ ಬಂದೇ ಇಲ್ವಲ್ಲ ಅಂತೇಳಿ ಬಂದೆ. ಈಗ ನಾನು ಏನು ತೋರಿಸ್ತೇನೆ ನಿಮಗೆ, ಅಲ್ಲೇನೆ ಗರ್ಭಗುಡಿ ಒಳಗಡೆನೆ ದೇವರಿದ್ದಿದ್ದು ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದಿದ್ದು. ನೋಡಿ, ಇದು ದೇವಸ್ಥಾನದಿಂದ ಮುಂಭಾಗಕ್ಕಾದಂಗೆ ಒಂದು ಪುಟ್ಟದಾದ ಗುಡಿಯನ್ನ ಮಾಡಿ ಈ ಆ ಗುಡಿನಲ್ಲಿ ನೀವು ಎಷ್ಟೊಂದು ದೇವಸ್ಥಾನಗಳಲ್ಲಿ ಒಂದೇ ಒಂದು ನಂದೀಶ್ವರನ ನೋಡಿರ್ತೀರಾ, ಆದ್ರೆ ಈ ದೇವಸ್ಥಾನದಲ್ಲಿ ಎರಡು ಜೋಡಿ ನಂದೀಶ್ವರ ಇದ್ದಾವೆ.
ಶ್ರೀ ಕ್ಷೇತ್ರ Sasalu, ಕೃಷ್ಣರಾಜಪೇಟೆ ತಾಲೂಕು, Kikkeri ಹೋಬಳಿ, ಮಂಡ್ಯ ಜಿಲ್ಲೆ. ಇದು ಹಾಸನ ಮತ್ತು ಮಂಡ್ಯ ಜಿಲ್ಲೆಯ ಬಾರ್ಡ್ರಲ್ಲಿ ಇರ್ತಕ್ಕಂಥ ಪ್ರಸಿದ್ಧವಾದ ದೇವಸ್ಥಾನ. ಇದು ಹಿಂದೂ ದೇವಗಳಲ್ಲಿ ಬಹಳ ಪ್ರಸಿದ್ಧವಾದಂತಹದ್ದು. ಜ್ಯೋತಿರ್ಲಿಂಗದಲ್ಲಿ ಸೋಮೇಶ್ವರ ಮೊದಲನೇ ಜ್ಯೋತಿರ್ಲಿಂಗದಲ್ಲಿ ಸೋಮೇಶ್ವರ ಲಿಂಗು. ಸೌರಾಷ್ಟ್ರದಿಂದ ಬಂದು ನೆಲೆಗೊಂಡಂಥ ಶ್ರೀ ಸೋಮೇಶ್ವರ ಸ್ವಾಮಿಯವರು ತಮ್ಮ ಸಹೋದರ ಶಂಭುಲಿಂಗೇಶ್ವರ ಇಬ್ಬರೂ ಕೂಡ ಶ್ರೀ ಕ್ಷೇತ್ರ ಸಾಸಲಿನಲ್ಲಿ ನೆಲೆಗೊಂಡಿದ್ದಾರೆ. ಈ ಕ್ಷೇತ್ರದಲ್ಲಿ ಅರ್ಪಿಸ್ ಅಂದರೆ ನಾಗರು ನಾಗರು ಆದರೆ ಈ ಗಾಯ ಗಸಿಗಳಾದರೆ ಇಲ್ಲಿ ವಿಶೇಷವಾಗಿ ಎಲ್ಲವೂ ಹುಷಾರಾಗ್ತಕ್ಕಂಥ ಕ್ಷೇತ್ರ ಆಗಿದೆ. ಇಲ್ಲಿ ನಾಗದೇವತೆ ಪ್ರತೀತಿ ವಿಶೇಷವಾಗಿ ನಡೆಯುತ್ತೆ. ಇಲ್ಲಿ ನಾಗದೇವತೆ ಅಂತ ಅಂದರೆ ಈ ನಾಗರಾವ್ ಕಚ್ಚಿದ್ರೆ ಮತ್ತು ಆಶ್ಲೇಷ ನಕ್ಷತ್ರ ಇರ್ತಕ್ಕಂಥವರು, ಕಂಕಣ ದೋಷ ಇಲ್ಲದೆ ಇರ್ತಕ್ಕಂಥವರು ಹಾಗೂ ಮಕ್ಕಳ ಫಲ ಇಲ್ಲದೆ ಇರ್ತಕ್ಕಂಥವರು ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಹರಕೆ ಹೊತ್ತು ವಿಶೇಷವಾದಂಥ ಪೂಜೆ ಮಾಡಿಸ್ಕೊಂಡು ಫಲಗಳನ್ನು ಪಡೆದಿದ್ದಾರೆ. ಹಾಗೂ ಇದು ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧವಾಗಿರ್ತಕ್ಕಂಥ ಶ್ರೀ Sasalu ತುಂಬ ಪ್ರಸಿದ್ಧವಾದಂಥ ದೇವಸ್ಥಾನ. ಇದು ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಯಿಂದ ಹಿಂದಿನ ಕಾಲದಲ್ಲಿ ಚೋಳರ ಕಾಲದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ದೇವಸ್ಥಾನ. ಈಗ ಪುನರ್ಚೇತನಗೊಳಿಸೋದಕ್ಕೋಸ್ಕರ ನಮ್ಮ ಸರ್ಕಾರದ ವತಿಯಿಂದ ಶ್ರೀ ಶಂಭುಲಿಂಗೇಶ್ವರ ಮತ್ತು ಸೋಮೇಶ್ವರ ದೇವಾಲಯಗಳ ಪುನರುಚ್ಚೇತನ ಮಾಡೋದಕ್ಕೆ ಒಂದೊಂದು ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಈಗ ಕೆಲಸ ಕಾರ್ಯಪ್ರಗತಿಯಲ್ಲಿದೆ. ಹಾಗೂ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಕಾರ್ತೀಕ ಮಾಸದ ಒಂದು ತಿಂಗಳು ಸತತವಾಗಿ ಪ್ರತಿ ದಿವಸ ಅಂದರೆ ಪ್ರತಿ ವಾರ ಲಕ್ಷಾಂತರ ಜನ ಬರ್ತಕ್ಕಂಥ ಪ್ರವಾಸಿ ತಾಣವಾಗಿ ನಿರ್ಮಾಣಗೊಂಡಿದೆ. ಇಲ್ಲಿ ಬಂದಂಥ ಭಕ್ತಾದಿಗಳು ಹರಕೆಯನ್ನು ಹೊತ್ತು ಮಡಿಯನ್ನುಟ್ಟು ಕೊಳದಲ್ಲಿ ಸ್ನಾನ ಮಾಡಿ ಅವರ ಗಾಯ ಗಸಿ ಏನಿದ್ರೂ ಹುಷಾರಾಗ್ತಕ್ಕಂಥ ಕ್ಷೇತ್ರ ಆಗಿದೆ. ಹಾಗೂ ಇಲ್ಲಿ ಸರ್ಕಾರದಿಂದ ಆಗ್ತಕ್ಕಂಥ ಸವಲತ್ತುಗಳು ಸ್ವಲ್ಪ ಕುಂಠಿತವಾಗಿದೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಎಲ್ಲ ಧರ್ಮ ಕಾರ್ಯಗಳಿಗೂ ಸರ್ಕಾರದವರು ಹಾಗೂ ಅಧಿಕಾರಿಗಳು ಎಲ್ಲರೂ ಸ್ಪಂದಿಸಿ ಈ ಕ್ಷೇತ್ರವನ್ನು ಪುನಶ್ಚೇತನ ಕೊಡೋದಕ್ಕೆ ಸಹಕಾರ ಮಾಡಬೇಕು ಅಂತ ಈ ಮೂಲಕ ಶ್ರೀ ಸೋಮೇಶ್ವರ ಶಂಭುಲಿಂಗೇಶ್ವರ ದೇವರ ಪ್ರಧಾನ ಅರ್ಚಕರಾದಂಥ ಸೋಮೇಶ್ವರಾಧ್ಯರು ಕೇಳ್ಕೊಳ್ತಾ ಇದ್ದೀವಿ.
ಆ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಆದಂಗೆ ಕಾಲ್ದಾರಿನಲ್ಲಿ ಹೋಗಬೇಕು. ಮುಂಚೆ ಚಿಕ್ಕ ಜಾಗ ಇತ್ತು, ಈಗ ಒಂದು ವೆಹಿಕಲ್ ಹೋಗೋದಕ್ಕಷ್ಟು ಜಾಗನ ಮಾಡಿಕೊಟ್ಟಿದ್ದಾರೆ.
ಈ ದಾರಿನಲ್ಲೇ ನಡ್ಕೊಂಡು ಬರ್ತಾ ಇದ್ವಿ.
ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಜಮೀನ್ ಮೇಲೇನೆ ನಾವು ಚಿಕ್ಕ ವಯಸ್ಸಿಂದಲೂ ಇದ್ದಾಗ್ಲಿಂದನೂ, ನಮ್ಮ ತಂದೆ ಇದ್ದಾಗ್ಲಿಂದನೂ ನಮ್ಮ ತಂದೆ ಕರ್ಕೊಂಡು ಬರ್ತಾ ಇದ್ರು, ಹೋಗ್ತಾ ಇದ್ವಿ.
ಫುಲ್ಲು ಅಡಿಕೆ ತೋಟ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಹಾ, ಫಸ್ಟ್ ಕಾಲ್ದಾರಿಲಿ ಬರ್ತಿದ್ವಿ ನೋಡಿ.
ಅದಾದ್ಮೇಲೂ ಕೂಡ ನಮ್ಮ ಪಾಡಿಗೆ ನಾವು ದೇವಸ್ಥಾನಕ್ಕೆ ಬರ್ತಾ ಇದ್ವಿ, ಹೋಗ್ತಾ ಇದ್ವಿ.
ಸದ್ಯ ಜಾಗ ಬಿಟ್ಕೊಟ್ಟು ಇನ್ನೊಂದು ದೇವಸ್ಥಾನಕ್ಕೆ ಬರೋದಕ್ಕೆ
ನಮ್ಮ ತಂದೆ ಹೋದ್ಮೇಲೂ ಕೂಡ ನಾವು ದೇವಸ್ಥಾನಕ್ಕೆ ಬರ್ತಾ ಇದ್ವಿ, ಹೋಗ್ತಾ ಇದ್ವಿ. ಈಗ ಇಲ್ಲಿ ಶಂಭುಲಿಂಗೇಶ್ವರ ಸ್ವಾಮಿ ದೇವರಿರೋದು ಇಲ್ಲಿ.
ಅವಕಾಶ ಇದೆ.
ಇಲ್ಲೂ ಕೂಡ ನಾಗರ ಕಲ್ಲುಗಳು, ಹುತ್ತ ಎಲ್ಲ ಇರೋದು ಇಲ್ಲಿ ಇದೆ. ಇಲ್ಲಿಗೆ ಬಂದು ನಾವು ತನಿ ಎರೆದು ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಈಗ ನಾವು ಇಲ್ಲಿಗೆ ಬರ್ತಾ ಇದ್ವಿ. ಇಲ್ಲೂ ಕೂಡ ಜೋಡಿ ನಂದೀಶ್ವರರಿದ್ದಾರೆ. ಇಲ್ಲೂ ಕೂಡ ಪೂಜೆನ ಮುಗಿಸಿದ್ವಿ. ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ತುಂಬ ಅಂತ ರಶ್ ಇರಲಿಲ್ಲ, ಸಿಂಪಲ್ ಆಗಿ ಜನ ಕಡಿಮೆ ಇದ್ರು. ಕಾರ್ತಿಕ್ ಮಾಸದಲ್ಲಂತೂ ತುಂಬ ರಶ್ ಇರುತ್ತೆ, ತುಂಬ ಜನ ಬರ್ತಾರೆ. ತುಂಬ ಅಂದರೆ ತುಂಬಾನೇ ಕ್ಯೂರ್ ಇರುತ್ತೆ. ಕಾರ್ತಿಕ್ ಮಾಸ ಶುರುವಾದಾಗ್ಲಿಂದ ಮುಗಿದಾದ್ಮೇಲೂ ಕೂಡ ಅಷ್ಟು ರಶ್ ಇರುತ್ತೆ. ನಾವು ಇವಾಗಿಂದ ಎಲ್ಲ ಮುಂಚೆಯಿಂದನೂ ಬರ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಅಷ್ಟೇ ಪವರ್ಫುಲ್ ದೇವ್ರು ಕೂಡ ಹೌದು ಕೂಡ. ನಾವು ನಮಗೂ ಕೂಡ ಅದು ಅನುಭವಕ್ಕೆ ಬಂದಿದೆ. ಇಲ್ಲಿ ಒಂದು ಎರಡು ಮೂರು ಕಡೆ ನಾಗರ ಕಲ್ಲುಗಳನ್ನ ಇಟ್ಟಿದ್ದಾರೆ, ಮತ್ತೆ ಹುತ್ತಗಳು ಇದೆ. ಅಂದ್ರೆ ಯಾರ್ಯಾದ್ರೂ ಹರಸ್ಕೊಂಡು ಇಲ್ಲಿ ನಾಗರ ಕಟ್ಟೆಗಳನ್ನ ಮಾಡಿದ್ದಾರೆ. ಆದ್ರೆ ಯಾವುದೇ ರೀತಿಯ ಸುಸಜ್ಜಿತ ಜಾಗದಲ್ಲಿ ಚೆನ್ನಾಗಿ ಇದನ್ನ ಮಾಡೋದಕ್ಕೆ ಆಗಿಲ್ಲ. ಅಂದ್ರೆ ಜನಗಳು ತನಿ ಎರೆದ್ಮೇಲೆ ಅದನ್ನ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಳ್ಳುವಂಥ ವ್ಯವಸ್ಥೆನ, ಅಂದ್ರೆ ಜನಗಳು ಯಾರು ತನಿ ಎರಿತಾರೆ ಅವ್ರುಗಳು ಅಷ್ಟು ನೀಟಾಗಿ ಇಟ್ಟಿಲ್ಲ. ಇಲ್ಲೂ ಒಂದು ಕೂಡ ಕಲ್ಯಾಣಿ ಇದೆ. ನೀವೇನೀಗ ನೋಡ್ತಾ ಇದ್ದೀರಾ, ಇಲ್ಲೂ ಒಂದು ಕಲ್ಯಾಣಿ ಇದೆ. ದೇವಸ್ಥಾನದ ಸುತ್ತ ಪರಿಸರ ಅಂತೂ ತುಂಬಾನೇ ಚೆನ್ನಾಗಿದೆ. ಆ, ಅಂದ್ರೆ ಇದು ಒಂದು ಜಮೀನು, ಅಂದ್ರೆ ತೋಟದೊಳಗಡೆ ಇದೆ. ತೋಟದೊಳಗಡೆ ದೇವಸ್ಥಾನ ಇರೋದು. ಇವಾಗ ನಿಮ್ಗೆ ಏನ್ ತೋರಿಸ್ದೆ ಎಂಟ್ರೆನ್ಸು ಎಡಗಡೆಗಾದಂಗೆ ಅಲ್ಲೇ ದೇವಸ್ಥಾನ ಇದ್ದಿದ್ದು. ಈಗ ನೀವು ಮುಂದೆ ಹಿಂದೆ ಏನ್ ನೋಡಿದ್ರಿ ದೇವರ ಪೂಜೆ ಮಾಡಿಸ್ಕೊಂಡು ಬಂದಿದ್ದು. ಅಲ್ಲಿ ಸಪ್ರೇಟಾಗಿ ಇನ್ನೊಂದು ದೇವಸ್ಥಾನನ ಮಾಡಿ ಇವಾಗ ಅಲ್ಲಿ ಪೂಜೆನ ಮಾಡ್ತಿದ್ದಾರೆ. ನಾವು ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಬಂದು ನಿಮ್ಗೆ ಇಲ್ಲೆಲ್ಲ ತೋರಿಸ್ತಾ ಇದ್ದೆ. ತುಂಬ ಜಾತ್ರೆಗಳಾಗುತ್ತೆ, ಕಡಲೆಪುರಿ ಎಲ್ಲ ಇಟ್ಟಿರ್ತಾರೆ, ಬತಾಸೆ ಎಲ್ಲ ಇಟ್ಟಿರ್ತಾರೆ. ನೋಡಿ, ಇದು ಒಂದು ನಾಗರಕಲ್ಲು. ಇದೇ ಥರನೇ ಇನ್ನೊಂದು ಹತ್ರನೂ ಇದೆ ನೋಡಿ. ಈ ರೀತಿಯಾಗಿ ಪೂಜೆ ಮಾಡಿರ್ತಾರೆ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿರ್ತಾರೆ. ಮತ್ತೆ ತನಿ ಎರಿತಾರಲ್ಲ, ಹಾಲು ಎಲ್ಲ ಸಕ್ಕರೆ ಹಾಕಿ ಅದನ್ನ ನೀಟಾಗಿ ಪೂಜೆ ಮಾಡಿರಲ್ಲ. ನಾನು ಅಲ್ಲಿ ಕಾಲು ಏನು ತಗ್ಲಿಸ್ದೇ ಇರೋ ರೀತಿನಲ್ಲಿ ಒಂದು ಚೆನ್ನಾಗಿರೋದು ಹುಡುಕಿ ಒಂದು ನಾಗರಕಲ್ಲನ್ನ ತಗೊಂಡೆ. ನಾಗರಕಲ್ಲನ್ನ ತಗೊಂಡು ಅಂದ್ರೆ ಅಲ್ಲೇ ಇಟ್ಟಿದಾರಲ್ಲ, ಅಲ್ಲೇ ಒಂದು ನನಗೆ ಓಡಾಡೋದಕ್ಕೆ ಜಾಗ ಆಗೋಷ್ಟು ನೋಡಿಕೊಂಡು ಫಸ್ಟು ತನಿನ ಎರಿಬೇಕು. ತನಿ ಎರೆದು ಸಕ್ಕರೆ ಹಾಕಿ ಎಲ್ಲ ಹಾಕಿ ಪೂಜೆ ಮಾಡಿದಾದ್ಮೇಲೆ ತುಪ್ಪ ಎಲ್ಲ ಏನೆಲ್ಲ ಹಾಕ್ತೀರಾ ಎಲ್ಲ ಹಾಕಿ ಪೂಜೆ ಮಾಡಿದ್ದಾದ್ಮೇಲೆ ಮತ್ತೆ ನಾಗರಕಲ್ಲನ್ನ ಚೆನ್ನಾಗಿ ತೊಳಿಬೇಕು. ಹಾಲು ಸಕ್ಕರೆ ಹಾಕಿರ್ತೀವಲ್ವಾ, ಹಾಲು ಸಕ್ಕರೆ ಹಾಕಿರೋದ್ರಿಂದ ನಾಗರಕಲ್ಲಿಗೆ ಇರುವೆಗಳು ಬರ್ತವೆ, ಮುತ್ಕೊಳ್ತವೆ, ಅದು ಕೂಡ ಮತ್ತೆ ದೋಷ ಆಗೋದಕ್ಕೆ ಶುರುವಾಗುತ್ತೆ. ಎಲ್ಲ ಚೆನ್ನಾಗಿ ತೊಳೆದು ಎಲ್ಲ ಆದಮೇಲೆ ನಾನು ಅದೆಲ್ಲ ವಿಡಿಯೋ ಲೆಂತ್ ಆಗತ್ತೆ ಅಂತೇಳಿ ನಾನು ನಿಮಗೆ ಅದನ್ನೆಲ್ಲ ನಾನು ತೋರ್ಸೋದಕ್ಕೆ ಹೋಗಿಲ್ಲ. ಈಗ ನಾಗರಕಲ್ಲಿಗೆ ಅರಿಶಿನ ಕುಂಕುಮನ ಹಚ್ಚಿ ಗೆಜ್ಜೆ ವಸ್ತ್ರನ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ನನಗೆ ಇಲ್ಲಿ ಇಷ್ಟೊಂದು ಐದು ವರ್ಷ ಆಗಿತ್ತು ಬಂದಿರಲಿಲ್ಲ. ಮುಂಚೆ ಎಲ್ಲ ಇನ್ನೂ ನಾಗರಕಲ್ಲುಗಳೆಲ್ಲ ತುಂಬಾನೇ ಚೆನ್ನಾಗಿತ್ತು. ಹಂಗಾಗಿ ನಾವು ಒಂದೇ ಕಲ್ಲಿಗಲ್ಲ, ಒಂದು ನಾಲ್ಕೈದು ಕಲ್ಲುಗಳಿಗೆ ತನಿ ಎರಿತಾ ಇದ್ವಿ. ಅದಕ್ಕೆ ಏನು ಮಾಡಿದ್ದೆ ನಾನು, ಹಾಲಿಂದ ಇರ್ಬೋದು, ಗೆಜ್ಜೆ ವಸ್ತ್ರದಿಂದ ಎಲ್ಲ ಜಾಸ್ತಿ ತೊಗೊಂಡು ಬಂದಿದ್ದೆ. ಆದರೆ ಇಲ್ಲಿ ಅದು ನಾಗರಕಲ್ಲು ನೋಟಿದ್ರೆ ಮುಟ್ತಾ ಇದ್ರೆ ಎಲ್ಲ ಮಣ್ಣು ಮೆತ್ಕೊಂಡಂಗೆ ಮೆತ್ಕೊಳ್ತಾ ಇತ್ತು. ಅದನ್ನ ಎಲ್ಲ ಕೈಯಿಂದ ಕೀಳ್ಬೇಕಿತ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಬೇಡ ಅಂತೇಳಿ ಅದರಲ್ಲಿ ಒಂದೇ ಒಂದು ನಾಗರಕಲ್ಲನ್ನ ಸೆಲೆಕ್ಟ್ ಮಾಡಿಕೊಂಡು ಕಾಲು ಕೈ ತಗ್ಲಿಸ್ದೇ ಇರೋ ರೀತಿನಲ್ಲಿ ಹೋಗಿ ನಿಂತ್ಕೊಂಡು ಅಲ್ಲೇನೆ ನಾಗರಕಲ್ಲಿಗೆ ತನಿ ಎರೆದು ಪೂಜೆನ ಮಾಡಿ ಎಲ್ಲ ಅರಿಶಿನ ಕುಂಕುಮನ ಹಚ್ಚಿ ಈಗ ಹೂವು ಹಣ್ಣು ಎಲ್ಲ ಇಟ್ಟು ನಾನು ಒಂದೇ ದೇವರಿಗೇನೆ ಹಾಕಿ ಅಲ್ಲಿ ಪೂಜೆನ ಮಾಡ್ತಾ ಇದ್ದೆ. ದೇವರ ಕೃಪೆನೋ ಏನೋ ನನಗೆ ಗೊತ್ತಿಲ್ಲ, ಪೂಜೆ ಶುರು ಮಾಡಿ ಮಾಡ್ತಿದ್ದ ಹಾಗೇನೆ ನನಗೆ ಹೂ ಕೊಡ್ತು. ಅದು ಕೂಡ ಭಾಳ ಖುಷಿ ಆಯಿತು ನನಗೆ, ಸಾರ್ಥಕ ಆಯಿತು ಅನ್ನಿಸ್ತು ನನಗಂತೂ. ಇದೇ ರೀತಿಯಾಗೇನೆ ನಾನು ಹೋಗಲಿಲ್ಲ ಅಂತ ಅಂದರೆ ನನ್ನ ಕನಸಿನಲ್ಲಂತೂ ನಾಗರ ಹಾವು ಕಾಣಿಸ್ಕೊಳ್ಳುತ್ತೆ. ಆವಾಗ ನಾನು ಅನ್ಕೊಂತೀನಿ, ಓ ನಾನು ಸಾಸ್ಲಿಗೆ ಹೋಗಿಲ್ಲ, ಸಾಸ್ಲಿಗೆ ಹೋಗಿ ಬರಬೇಕು ಅಂತೇಳಿ. ಇನ್ ಸೂಕ್ಷ್ಮನ ನನಗೆ ತೋರಿಸ್ತಾನೆ ದೇವರು, ನೀನು ಬಾ ನನ್ನ ದರ್ಶನಕ್ಕೆ ಅಂತ ಏನೋ ನನಗೆ ಗೊತ್ತಿಲ್ಲ ಏನು ಅಂತೇಳಿ. ಆವಾಗ ನಾನು ಸಾಸ್ಲಿಗೆ ಹೋಗಿ ಬರೋದಕ್ಕೆ ಪ್ರಯತ್ನ ಪಡ್ತೀನಿ. ಮುಂಚೆನೂ ತುಂಬ ಸಲ ಆಯಿತು, ಆದರೆ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೊರಟು ತುಂಬ ಸಲ ಹೋಗೋದಕ್ಕಾಗಲಿಲ್ಲ. ಏನೇನೋ ಪ್ರಾಬ್ಲಮ್ಗಳಾಯಿತು, ನನ್ನ ಹೆಲ್ತ್ ಕೂಡ ಪ್ರಾಬ್ಲಮ್ ಆಗಿತ್ತು, ಹೋಗೋದಕ್ಕೆ ಆಗಿರಲಿಲ್ಲ. ಈ ಸಲ ಅಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅಂತೇಳಿ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ತುಂಬ ಅಂದರೆ ತುಂಬ ಅಂದರೆ ಹತ್ರದಲ್ಲೇ ದೇವ್ರ ದರ್ಶನ ಆಯಿತು. ಯಾಕೆ ಅಂದರೆ ಗರ್ಭಗುಡಿನಲ್ಲಿ ದೇವ್ರು ಇರ್ತಾ ಇದ್ರು, ನಾವು ಹೊರಗಡೆಯಿಂದ ದರ್ಶನ ಮಾಡ್ತಾ ಇದ್ವಿ. ಆದರೆ ಈಗ ದೇವರ ಹತ್ರದಲ್ಲೇ ನಮಗೆ ದರ್ಶನ ಸಿಕ್ತು.
ಹಾಂ, ದರ್ಶನ ಪೂಜೆ ಎಲ್ಲ ಮುಗೀತು, ಹೊರಡ್ತಾ ಇದ್ದೀವಿ. ಅಲ್ಲ ಆಯಿತು. ಉಪವಾಸ ಮಾಡೇನೆ ತನಿ ಎರಿಬೇಕು, ಹಾಗಾಗಿ ಉಪವಾಸ ಮಾಡಿ ಎಲ್ಲ ದರ್ಶನನೂ ಚೆನ್ನಾಗಾಯಿತು, ಪೂಜೆನೂ ಚೆನ್ನಾಗಾಯಿತು, ಖುಷಿ ಆಯಿತು.
ಉಪವಾಸ ಬಿಡಕ್ಕೆ ಎಳ್ನೀರು ಕುಡಿದು ಆಯ್ತು.
ಹಾಂ, ಉಪವಾಸ ಬಿಡೋಕ್ಕೆ ಎಳ್ನೀರು ಕುಡ್ದಾಯಿತು. ಈಗ ಎಲ್ಲಾದರೂ ಹೋಟೆಲ್ ಹುಡುಕ್ಬೇಕು. ಹೋಟೆಲ್ ಹುಡುಕಿ ಏನಾದರೂ ತಿಂಡಿ ತಿನ್ಬೇಕು. ಹನ್ನೊಂದು ಗಂಟೆ ಎಲ್ಲ ಮುಗೀತು ನೋಡಿ. ನಮ್ಮ ಊರಿಂದ ಬಂದು ಇಷ್ಟು ಕೆಲಸನೂ ಮುಗೀತು ಆಗಿದೆ.
K R Pete side ಬರಬೇಕಾದ್ರೆ ತುಂಬ ತೆಂಗಿನ ಮರಗಳು ಮತ್ತು ಅಡಿಕೆ ತೋಟ, ಬಾಳೆ ತೋಟ ತುಂಬ ಇದೆ. ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾದಮೇಲೆ ಪಕ್ಕದಲ್ಲಿರೋ ಬೆಲ್ಲೈಕಾನನ್ನು ಒತ್ತಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಕೊಡಿ ಅಂತ ಕೇಳ್ಕೊಳ್ತಾ thank you for watching. Bye bye, take care.